ಇದು ನಾಗತೀರ್ಥ ಅಂತ. ನಾಗದೋಷ ಇರೋರು ಇಲ್ಲಿ ಬಂದು ಸ್ನಾನ ಮಾಡಿ ದೇವ್ರಿಗೆ ಪೂಜೆ ಮಾಡಿದ್ರೆ ನಾಗದೋಷ ಹೋಗುತ್ತಂತೆ. ಇದು ಬಂದು ಎಲ್ಲ ನಾಗರ ಕಲ್ಲುಗಳು ಮತ್ತು ಈಶ್ವರ ಇದೆ. ಸಪೋಟದ ಮರ ಇದು. ಸಪೋಟ ಸಣ್ಣ ಸಣ್ಣಗೆ ಬಿಟ್ಟಿದೆ. ಇದು ತುಂಬ ಚೆನ್ನಾಗಿದೆ. ಬೆ ತಿರುಮಲ ಬೆಟ್ಟದಲ್ಲಿರೋದು ಇದು. ಬಂದು ಎಲ್ಲರೂ ನೋಡಿ. ಇದಿನ್ನೂ ಅಷ್ಟು ಫೇಮಸ್ ಆಗಿಲ್ಲ. ನಾನು ಮೊನ್ನೆ ಒಂದು ಇಬ್ಬರು ವಿಡಿಯೋ ಹಾಕಿದ್ರು, ಆ ವಿಡಿಯೋದಲ್ಲಿ ನೋಡಿ ಬಂದಿದ್ದು. ನೋಡಿ, ಫಾಲ್ಸ್ ಥರ.
నాలుగు టెంక తిప్పలు అయిపోయిందా? ఇంకోటాడా? ఇంకోటాడా?